ಒಂದಲ್ಲ ಎರಡಲ್ಲ, ಬರೋಬ್ಬರಿ 33 ವರ್ಷಗಳ ಸಿನಿಮಾ ಜರ್ನಿ ನಿಮ್ಮದು. ಸೊ ಬಹಳ ಆಗಲೇ ನಾನು ಹೇಳ್ದಂಗೆ ಬಹಳ ಹೆಸರು ಕೊಟ್ಟಿದ್ದೀರಾ, ನಮ್ಮನ್ನು ನಗಿಸಿದ್ದೀರಾ, ಕೆಲವು ಸಂದರ್ಭದಲ್ಲಿ ಅಳಿಸಿದ್ದೀರಾ, ಕೆಲವು ಸಂದರ್ಭದಲ್ಲಿ ಕೋಪ ಬರೆಸಿದ್ದೀರಾ, ಅಂದರೆ ಸಿನಿಮಾದ ಮೂಲಕ, ನಟನೆಯ ಮೂಲಕ. ಸೊ ಇದೆಲ್ಲವೂ ಕೂಡ ಕೂತು ನೀವು ಯೋಚನೆ ಮಾಡುವಾಗ ನಿಮ್ಗೆ ಏನು ನೆನಪಾಗುತ್ತೆ ಸರ್? ಈ ಜರ್ನಿಯಲ್ಲಿ 100% ಅವಮಾನಗಳು ಆಗಿರ್ತವೆ, ಸನ್ಮಾನಗಳು ಆಗಿರ್ತವೆ, ತೆಗಳಿಕೆ ಇರುತ್ತೆ, ಗಾಸಿಪ್ಗಳಿರ್ತವೆ, ಇವೆಲ್ಲವನ್ನು ಕೂಡ ಸರ್ ಹೇಗೆ ಎದುರಿಸಿದ್ರು ಅಂತ ಹೇಳಿ.
ಮೊನ್ನೆ Sangeetha bar and restaurant shooting ಕುಂದಾಪುರಲ್ಲಿ ಮಾಡ್ತಾಯಿದ್ವಿ. ಕುಂದಾಪುರ ಒಂದು ಸಣ್ಣ ಹಳ್ಳೀಲಿ ಮಾಡ್ತಾಯಿದ್ವಿ. ಈ ಕ್ಯಾಶ್ಯೂ ಫ್ಯಾಕ್ಟ್ರಿಗೆ ಹೋಗ್ತಾರೆ, ಕ್ಯಾಶ್ಯೂ ಕ್ಲೀನ್ ಮಾಡುವಂಥ ಲೇಡೀಸ್ ಇರ್ತಾರೆ. ಒಂದು 23 ಜನನ ಒಂದು TT ಕರ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರು ನನ್ನ ನೋಡ್ಬಿಟ್ಟು ಎಲ್ಲ ಒಂದೇ ಸಲ ಕೋಮಲಣ್ಣ ಕೋಮಲಣ್ಣ ಅಂತ ಕಿರ್ಚ್ಕೊಂಡು ಎಲ್ಲ ಗಾಡಿ ನಿಲ್ಲಿಸಿ ಎದ್ನೋ ಬಿದ್ನೋ ಓಡ್ಬಂದ್ಬಿಟ್ರು. ನಮ್ಮ ಡೈರೆಕ್ಟ್ರ್ ಕನ್ಫ್ಯೂಸ್ ಆದ್ರು, ಸರ್ ಕುಂದಾಪುರ ಕಡೆ ಶೂಟಿಂಗ್ ಆದರೆ ಹಿಂಗೆಲ್ಲ ಜನನೇ ಬರಲ್ಲ, ಅವ್ರು ದೂರ ನಿಂತ್ಕೊಂಡು ನೋಡ್ತಿರ್ತಾರೆ, ಅವ್ರೊಂಥರ ಅವರು ಏನನ್ನ ಈ ಅಭಿಮಾನ ಅಂದರು. ಅದು ಜಾಸ್ತಿ ಲೇಡೀಸೇ ನಿಮಗೆ ಫ್ಯಾನ್ಸ್ ಅಂದರು. ಅದು ಬಹುಶಃ ನಾನು ಏನು ಅನ್ಕೋತೀನಿ ಅಂದರೆ ನನ್ನ ಪಾತ್ರ, ನನ್ನ ಇನ್ನೋಸೆನ್ಸಿ ಅದು ಅವರ ಹೃದಯದಲ್ಲಿ ಇರುತ್ತೆ. ಆದರೆ ಈ ಒಂದಷ್ಟು ಪಿಕ್ಚರ್ಸ್ ಇದೆ, ಈಗ ಫಾರ್ ಎಕ್ಸಾಂಪಲ್ ವಾರೇವಾ, ಅದರಲ್ಲಿ ಪ್ರತಿಯೊಬ್ಬರಿಗೂ ಒಂದು ಮನಸ್ಸಿನಲ್ಲಿರುತ್ತೆ, ಅವ್ರ ಮನಸ್ಸಲ್ಲಿ ಮಾತಾಡೋದು ನನಗೆ ಕೇಳಿಸ್ತಾ ಇರುತ್ತೆ. ಅದು ಅವರು ನಿಜ ಅಂದ್ಕೊಂಬಿಟ್ಟಿದ್ದಾರೆ. ಅಂದರೆ ಕೋಮಲ್ಗೆ ಈ ಥರ ಅರ್ಥ ಆಗುತ್ತೆ ಅಂದಾಗ ಯಾಕೆ ನಮ್ಮನ್ನು ಯಾರು ಅರ್ಥ ಮಾಡ್ಕೊಳ್ಳೋ ಅಂತ. ಈಗ ಎಷ್ಟೋ ಜನಕ್ಕೆ ಅವ್ರ ಒಳಗಡೆ ಇರೋದನ್ನ ಅರ್ಥನೇ ಆಗಲ್ಲ. ಈಗ ಅವ್ರದ್ದು ಒಂಥರ ಇರುತ್ತೆ. ನಾನು ಅದೆಷ್ಟೇ ರಶ್ ಇರಲಿ, ಅದೆಷ್ಟೇ ನೂಕು ನುಗ್ಲಿರಲಿ, ಪ್ರೀತಿಯಿಂದ ಬಂದಾಗ ಅವ್ರಿಗೆ ನನ್ನೊಂದು ಸ್ಟೈಲಲ್ಲಿ ಅವ್ರ ಹೆಗಲ ಮೇಲೆ ಕೈ ಹಾಕಿ ಒಂದು ಫೋಟೋ ಕೊಟ್ಬಿಡ್ತೀನಿ. ಅದೆಲ್ಲರಿಗೂ ತುಂಬ ಆತ್ಮೀಯತೆ. ಅದು ಅವರು ಕುಂದಾಪುರದಲ್ಲಿ, ನಾನು ಇದು ಎಲ್ಲ ಊರಲ್ಲೂ ಮಾಡ್ತಾರೆ, ಬಟ್ ಕುಂದಾಪುರಲ್ಲಿ ವಿಶೇಷವಾಗಿ ಅವರು ಶಾಕ್ ಆಗಿದೆ. ಯಾಕಂದರೆ ಯಾರೂ ಬರೋದೇ ಇಲ್ಲ, ಅದು ಎಸ್ಪೆಷಲಿ ಲೇಡೀಸ್ ದೂರ ನಿಂತ್ಕೊಂಡು ನೋಡ್ತಿರ್ತಾರೆ, ಹಾಗೆ ಹೊರ್ಟೋಗ್ಬಿಡ್ತಾರೆ ಅಂತ. ನಾನು ನೋಡಿದ ತಕ್ಷಣ ಎಲ್ಲ ಸ್ಮೈಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕಾರಣ ಯಾಕೆ ಅಂದರೆ ಈ 33 ಇಯರ್ಸಿಂದ ಅವ್ರನ್ನ ನಗಿಸ್ಕೊಂಬಂದಿರೋದು ಇಂಪ್ರಿಂಟ್ ಆಗಿರುತ್ತೆ. ನಾನು ನೋಡಿದ ತಕ್ಷಣವೇ ಅದೇ ನನ್ನ ದೊಡ್ಡ ಅಸೆಟ್ ಅಷ್ಟೇ.